ಸ್ನೇಹಿತರೆ, ಫಸ್ಟ್ ನಿಮ್ಮ ಹತ್ರ ಕ್ಷಮೆ ಕೇಳ್ತೇನೆ ರೀ. ಯಾಕಂದ್ರೆ ಮೂರ್ನಾಲ್ಕು ದಿವಸ ಆಯ್ತು ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಸ್ವಲ್ಪ ಕೆಲಸ ಆಯ್ತು ರೀ, ಊರಿಗೆಲ್ಲ ಹೋಗೋದೆಲ್ಲ ಇತ್ತು, ಹಾಗಾಗಿ ಮಾಡೋಕ್ಕಾಗಿರಲಿಲ್ಲ. ಇದು ಆಫೀಸ್ ವರ್ಕ್, ಮನಿ ವರ್ಕ್ ಎಲ್ಲ ಅಂತಂದು ಹೇಳಿ ಭಾಳ ಕೆಲಸ ಇದ್ದಿದ್ದರಿಂದ ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ ರೀ.
ಅದ್ರಾಗ ಬೇರೆ ಸ್ವಲ್ಪ ಊರಿಗೆಲ್ಲ ಹೋಗೋದಿತ್ರಿ, ಹಂಗಾಗಿ ನನಗೆ ಟೈಮ ಸಿಕ್ಕಿರ್ಲಿಲ್ಲ, ಮಾಡಿರ್ಲಿಲ್ಲ. ಮತ್ತ ನೀವೆಲ್ಲರೂ ಕೇಳಾಕತ್ತೀರಿ, ನನಗೆ ಹೆಂಗಂದ್ರ ಪೋಸ್ಟ್ ಹಾಕಕ್ಕೂ ನನಗೆ ಆಗಾಕತ್ತಿದ್ದಿಲ್ಲ ರೀ, ದಯವಿಟ್ಟು ಕ್ಷಮಿಸ್ರಿ. ಈಗ ವಿಡಿಯೋ ಕಂಟಿನ್ಯೂ ಮಾಡೋಣ ಬರ್ರಿ, ದಯವಿಟ್ಟು ಬೇಜಾರಾಗ್ಬೇಡ್ರಿ. ಸೌಮ್ಯ, ಆ, ನಾಳೆಗೆ ಇಡ್ಲಿಗೆ ಹಾಕ್ಬಿಡ್ತೇನೆ.
ಹಾಂ ರೀ ಅಮ್ಮ, ನಾಳೆ ಇಡ್ಲಿಗೆ ಹಾಕ್ತೇನೆ ರೀ. ಆದ್ರೆ ನನ್ಗೆ ಇಡ್ಲಿ ಅಂದ್ರೆ ಅಷ್ಟು ಪರ್ಫೆಕ್ಟಾಗಿ ಬರಂಗಿಲ್ಲ ರೀ.
ಅಯ್ಯ, ಅದ್ರಾಗ ಏನೈತೆ ನಡಿ, ನಾ ತೋರಿಸ್ತೇನೆ. ಆ, ರವಾ ಐತೆನಾ ಇಡ್ಲಿ ರವಾ?
ಇಡ್ಲಿ ರವ ಇದ್ದಂಗೆ ಇಲ್ರಿ ಅಮ್ಮ, ಮತ್ತೇನು ಮಾಡೋದ್ರಿ?
ಹೌದಾ, ಇರ್ಲಿ ಬಿಡು, ಅಕ್ಕಿ ಅದಾವಿಲ್ಲ, ಅದ್ರಾಗ ಮಾಡಿದ್ರಾತ.
ಅಂದ್ರೆ ಅಕ್ಕಿ ಒಡೆದು ಇಡ್ಲಿ ಮಾಡ್ತೀರೇನ್ರಿ?
ಇಲ್ಲಿಲ್ಲ, ಅಕ್ಕಿ ಒಡೆದೇನ್ ಮಾಡೋಂಗಿಲ್ಲ. ಮೊದ್ಲು ಅಕ್ಕಿ ನೆನೆ ಹಾಕ, ನಾಲ್ಕು ಲೋಟ ಅಕ್ಕಿ ಹಾಕ, ನಮಗ ನಾಲ್ಕು ಲೋಟ ಅಕ್ಕಿ ಬೇಕು. ನಾಲ್ಕು ಲೋಟ ಅಕ್ಕಿ ಮತ್ತ ಎರಡು ಲೋಟ ಉದ್ದಿನ ಕಾಳು. ಯಾವ ಲೋಟದಾಗ ಹಾಕ್ತೀನಿ ನೋಡು, ಅದ ಲೋಟದಾಗ ಹಾಕು. ಆಮೇಲೆ ರುಬ್ಬೋಕ್ಕಿಂತ ಒಂದ್ ಎರಡು ತಾಸು ಮುಂಚೆ ಅಷ್ಟ, ಅಂದ್ರೆ ಉದ್ದಿನ ಕಾಳು ಎಷ್ಟು ತಗೊಂಡೇವಲ್ಲ ಅಷ್ಟ ಸಮಾನ ಅವಲಕ್ಕಿನೂ ನೆನ್ಸೋಣ. ದಪ್ಪ ಅವಲಕ್ಕಿ ನೆನ್ಸೆಲ್ಲ ಸೇರಿ ಚಂದಾಗಿ ರುಬ್ಬಿದ್ರ ಇಡ್ಲಿ ಮಸ್ತ್ ಹಾಕಾವ್ ನೋಡು.
ಅಲ್ರಿ, ಉದ್ದಿನ ಕಾಳು ಅಷ್ಟಕ್ಕೊಂದು ಹಾಕಿದ್ರೆ ಇಡ್ಲಿ ಗಟ್ಟಿ ಬರೋದಿಲ್ರಿ?
ಇಲ್ಲಿ ನಡಿಯ, ನಾ ತೋರ್ಸ್ಕೊಡ್ತೇನೆ, ನೀವು ಒಮ್ಮೆ ತಿನ್ ನೋಡ. ಈ ರವಾ ಇಡ್ಲಿ ಅಂದ್ರೆ ಇಡ್ಲಿ ರವದಿಂದ ಮಾಡೋ ಇಡ್ಲಿನ ಮರಿತೀನಿ ನಡಿ.
ಹೌದ್ರಿ ಅಮ್ಮ, ತೋರಿಸ್ಕೊಡ್ರಿ ಹಂಗಂದ್ರೆ ನಾನು ಕಲ್ಕೊಂತೀನಿ.
ನಡಿವ, ಅದ್ರಾಗ ಏನೈತಿ, ಅದೇನ್ ದೊಡ್ಡ ವಿದ್ಯೆ ಅಲ್ಲ. ಈಗ ಎರಡು ನಿಮಿಷದಾಗ ನೀನ ಕಲ್ಕೊಂಡೆ ಬಿಡ್ತೀನಿ ನಡಿ.
ಛೇ, ನನ್ನ ಲೈಫ್ನಾಗೆ ಯಾಕೆ ಹಿಂಗೆ ಆಗತೈತಿ? ನಾನೇನೋ ಮಾಡ್ಬೇಕು ಅನ್ಕೊಳತ್ತೀನಿ, ಆದ್ರದ್ದು ಏನೋ ಆಗಕತ್ತೈತಿ.
ಸೌಮ್ಯ, ಇವತ್ತು ಸಾಯಂಕಾಲ ನಾನು ನಮ್ಮ ಗೆಳತಿ ಮನೆಗೆ ಕರ್ಕೊಂಡು ಹೋಗಿ ಬರ್ತೇನೆ ನಿನ್ನ.
ನಿಮ್ಮ ಗೆಳತಿ ಮನೆಗೆ ರೀ?
ಹ್ಮ್, ನಿಮ್ದು ಮದುವೆ ಆದಾಗಿಂದ ಆಕಿಗ ನಾನು ನಿನ್ನ ಪರಿಚಯನ ಮಾಡ್ಸಿಲ್ಲ. ಅಂದ್ರ ಆಕಿ ಅವ್ರ ಊರಿಗೆ ಹೋಗಿದ್ಲು, ಈಗ ಬಂದಾಳ. ನಿನ್ನೆ ಕೇಳಾತಿದ್ಲ ನಿನ್ ಸೊಸಿನ ಪರಿಚಯ ಮಾಡಿಸ್ಕೊಡ ಅಂತ ಹೇಳಿ, ಅದಕ್ಕ ಇವತ್ತು ನಿಮ್ಮ ಮನೆಗೆ ಕರ್ಕೊಂಡ್ ಬರ್ತೇನೆ ಅಂತ ಹೇಳೇನಿ.
ಹೌದ್ರಿ, ಸರಿ ರೀ ಅಮ್ಮ.
ಸ್ವರೂಪ, ಏ ಸ್ವರೂಪ, ಅಪ್ಪ ಬರ್ರಿ, ಕುಂದ್ರ ಬರ್ರಿ. ಅಲ್ಲೋ ಸ್ವರೂಪ, ನೀ ಇಷ್ಟೊತ್ತಿಗೆ ಯಾವತ್ತೂ ಬರೋನಲ್ಲ, ಯಾಕೆ ಡ್ಯೂಟಿ ಇಲ್ಲೇನ? ಆರಾಮದು ಐತಿಲ್ಲ? ಯಾಕೆ ಮುಖ ಹಂಗೆ ಮಾಡ್ಕೊಂಡಿದ್ದಿ? ಅಪ್ಪ ಏನಿಲ್ಲಪ್ಪ, ಅದು ಯಾಕೋ ನನ್ಗೆ ಮನ್ಸಿಗೆ ಭಾಳ ಬೇಜಾರತ್ತ, ಹಾಗಾಗಿ ರಜೆ ಹಾಕೊಂಡ್ ಬಂದ್ಬಿಟ್ಟೆ. ಈಗ ಒಂದೆರಡು ದಿವಸ ನಾನು ರಜೆ ಒಳಗೆ ಇರ್ಬೇಕಂತಂತ ಹೇಳಿ ಯಾಕೋ ಮನ್ಸಿಗೆ ಭಾಳ ಬೇಜಾರಾಗೈತ್ರಿ ಅಪ್ಪ. ಯಾಕೋ ಅಂಥದ್ದೇನಾತು? ಅಪ್ಪ, ನಾನು ಹೊಸ ಹಾಸ್ಪಿಟ್ಲ್ ಕಟ್ಬೇಕು ಅಂತಂದು ಹೇಳಿ ಭಾಳ ಆಸೆ ಕಟ್ಕೊಂಡಿದ್ದೆ. ನಂದ ಒಂದು ಸ್ವಂತ ಹಾಸ್ಪಿಟ್ಲ್ ಆಗ್ತೈತಿ, ನನಗೆ ಬೇಕಾದಾಗ ಎಲ್ಲರಿಗೂ ನಾನು ಅಂದ್ರೆ ಬಡವರಿಗೆಲ್ಲ ನಾನು ಸಹಾಯ ಮಾಡ್ಬೋದು, ಎಲ್ಲ ಚಲೋ ಟ್ರೀಟ್ಮೆಂಟ್ ಕೊಡ್ಬೋದು, ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತಂದೇಳಿ ಈ ಇದ್ರ ಈ ರೀತಿ ಹಾಸ್ಪಿಟ್ಲ್ ಆಗೋದ್ರಿಂದ ಎಷ್ಟೋ ಜನಕ್ಕೆ ಉಪಯೋಗ ಆಗ್ತೈತಿ ಅಂತೇಳಿ ಭಾಳ ಆಸೆ ಪಟ್ಟಿದ್ದೆ ರೀ. ಆದ್ರೆ ಅದು ಎಲ್ಲ ಇವತ್ತು ನೆರವೇರೋದಿಲ್ಲ ಅಂತಂದು ಹೇಳಿ ಭಾಳ ಗೊತ್ತಾತ್ರಿ ಅಪ್ಪ. ಹಾಗಾಗಿ ಭಾಳ ಬೇಜಾರಾತ್ರಿ. ಯಾಕೋ ಏನಾತು? ಅವತ್ತೇ ಹೇಳಾತಿದ್ದಿ, ನಾನು ನಿನಗೆ ಹೇಳಿದ್ನಲ್ಲ ಇವತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಮಾಡೇ ಮಾಡ್ಬೋದು ಅಂತ ಹೇಳಿ. ಅಷ್ಟಕ್ಕೆ ಯಾಕೆ ಕೂಗುತ್ತಿದ್ದಿ? ನಿಂಗೆಲ್ಲ ಸೋಲ್ ಒಪ್ಕೋಬೇಡಪ್ಪ, ಸೋಲ್ ಒಪ್ಕೊಂಡ್ರೆ ಸೋತಂಗ. ಅದು ಅಪ್ಪ, ಇವತ್ತೆಲ್ಲ ನಾಳೆ ನಾ ಕಟ್ಕೋಬೋದು ಅಂತ ಹೇಳಿ ಭಾಳ ಆಸೆ ಪಟ್ಕೊಂಡಿದ್ದೆ, ಆದ್ರದು ಪೂರ್ತಿ ಕೈ ತಪ್ಪೋ ಹಂಗ ಅನ್ಸಾತೈತ್ರಿ. ಹುಚ್ಚಪ್ಪ, ನಮ್ಮ ಕೈಯಾಗ ಆಗ್ಲಾರದೇನು ಇಲ್ಲ. ಮೊದಲು ನೀ ಮನಸ್ಸು ಮಾಡು, ಅದನ್ನ ಒಳ್ಳೆ ರೀತಿಯಿಂದ ಯೋಚನೆ ಮಾಡು. ಅವಾಗ ನೀ ಏನು ಅನ್ಕೊಂತಿದ್ದಿ ಅದು ಆಗ್ತೈತಿ. ಸುಮ್ಮನೆ ಏನೇನೋ ಯಾರೋ ಏನೇನೋ ಮಾಡ್ತಾರಂತಂದು ಹೇಳಿ ತಲೆ ಒಳಗೆ ಇಟ್ಕೊಂಡು ಆಗೋದೇ ಇಲ್ಲ ಅಂತ ಕುಂದ್ರಬೇಡ. ನಾನು ನೀವು ಅವತ್ತು ಅಂದಂಗರಿ ಅಪ್ಪ, ಎಲ್ಲ ಪ್ರಯತ್ನ ಮಾಡಿದಿರಿ, ನಿಮಗೂ ಗೊತ್ತೈತಿ, ನೀವು ಬಂದ್ರಿ, ಯಾರೋ ಏನೋ ಆಟಾಡತ್ತಾರಿ, ನನಗೆ ಗೊತ್ತಾಗ್ವಲ್ದು. ಆದ್ರೆ ಮಾತ್ರ ಇಷ್ಟು ಸ್ಟ್ರಾಂಗ್ ಇರೋ ಪರ್ಸನ್ ಅದಾರಂತ ಅಂದ್ರೆ ಅವ್ರು ನನಗೆ ಮುಂದುವರ್ಯಾಕ ಕೊಡಾತಿಲ್ರಿ ಅಪ್ಪ. ಅಲ್ಲೋ, ನೀನು ಈ ರೀತಿ ಬಡಬಗ್ರಿಗೆಲ್ಲ ಸಹಾಯ ಮಾಡ್ಬೇಕು ಅಂತೇಳಿ ಹಾಸ್ಪಿಟಲ್ ನಡೆಸ್ಬೇಕು ಅಂತೇಳಿ ಇಷ್ಟೆಲ್ಲ ಕೆಲಸ ಮಾಡಾತಿದ್ದಿ. ಆದ್ರ ಆ ಕೆಲಸ ತಡೆಯುವಂತ ಕೆಲಸ ಯಾರು ಮಾಡಾತಾರ? ಅಷ್ಟಕ್ಕೂ ಅದರಿಂದ ಅವ್ರಿಗೇನ್ ಲಾಭ? ಅದ ನನಗೆ ಗೊತ್ತಾಗತ್ತಿಲ್ರಿಯಪ್ಪ. ಅವ್ರಿಗೆ ಯಾರಿಗೆ ಏನ್ ಲಾಭ ಐತೋ ಏನಿಲ್ಲೋ ಗೊತ್ತಿಲ್ಲ. ಆದ್ರ ಮಾತ್ರ ಕಾಣದ ಕೈ ಮಾತ್ರ ನನಗೆ ಭಾಳ ಆಟಾಡ್ಸಾತೈತಿ. ಯಾರಂತ ಗೊತ್ತಾದ್ರ ಅಟ್ಲೀಸ್ಟ್ ಏನಾರ ಆಕ್ಷನ್ ತಗೋಬೋದು. ಇದ್ರಾಗ ಒಂದ್ ಸ್ವಲ್ಪ ಸುಳಿವು ಗೊತ್ತಾಗತ್ತಿಲ್ರಿ. ಅದು ಹೆಂಗೆ ನಾನು ಇಷ್ಟು ಮರ್ತು ಹೊಂಟೇನಿ ಅಂತೇಳಿ ಗೊತ್ತಾಗತ್ತಿಲ್ಲ. ಏನಿದು ನನ್ನ ಬೇಜವಾಬ್ದಾರಿತನೋ ಅಥವಾ ನನ್ನ ಹಿಂದೆ ಯಾರೋ ಆಟಾಡಕತ್ತಾರೋ ಅಂತ ಗೊತ್ತಾಗತ್ತಿಲ್ಲ. ನಿಂದು ಬೇಜವಾಬ್ದಾರಿತನ ಇಲ್ಲ, ನೀನು ಈ ವಿಷಯದಾಗ ಭಾಳ ಸ್ಟ್ರಾಂಗ್ ಅದಿದಿ. ಅಂದ್ರೆ ನೀ ಏನ್ ಮಾಡಾತಿ ನಿನಗೆ ಕ್ಲಾರಿಟಿ ಐತಿ. ಆದ್ರೆ ನೀ ಹೇಳ್ದಂಗ ಯಾರೋ ಆಟಾಡ್ಸಾತಾರ, ಆದ್ರೆ ನಿನಗೆ ಆ ರೀತಿ ದುಶ್ಮನ್ಗಳಂತ ಯಾರೂ ಇಲ್ಲ. ಹೌದ್ರಿ ಅಪ್ಪ. ಹ್ಞೂ ಯೋಚನೆ ಮಾಡಬೇಡ, ನೀ ಹೋಗಿ ಮಲ್ಕೋ, ಸ್ವಲ್ಪ ರೆಸ್ಟ್ ಮಾಡು, ಹೋಗ್ಲಿ ಎಲ್ಲ ತಲೆ ಕೆಡ್ಸ್ಕೊಬೇಡ. ನಾವು ಏನಾರ ದಾರಿ ಕಂಡಿಡ್ಯಾಕ ಬರ್ತೈತಿ. ಈಗ ನಿಂದು ಗುಟ್ಟು ಎಲ್ಲಾರ್ಗೂ ಗೊತ್ತಾಗಿರ್ತೈತಲ್ಲ, ಅಂದ್ರೆ ನೀ ಹಾಸ್ಪಿಟ್ಲ್ ಮಾಡಾತಿ ಅನ್ನೋ ವಿಷಯ ಗೊತ್ತಿರೋದಕ್ಕೆ ಈಗ ಈ ರೀತಿ ಆಟಾಡಕತ್ತಾರ. ನೀ ಏನು ತಲೆ ಕೆಡ್ಸ್ಕೊಬೇಡ, ಸ್ವಲ್ಪ ದಿವಸ ನೀ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬಿಡು. ಅವಾಗ ನಿನ್ನ ಅಪೋಸಿಟ್ ಏನಿರ್ತಾರಲ್ಲ, ಈಗ ನಿನ್ನ ಅಬ್ಸರ್ವ್ ಮಾಡೋರು, ಅವರು ಆ ಕೆಲಸನ ಅಂದ್ರೆ ನೀ ಇಂಟ್ರೆಸ್ಟ್ ಮಾಡಕತ್ತಿಲ್ಲ ಅಂತಂದು ಹೇಳಿ ಅದನ್ನ ಬಿಡ್ತಾರ. ಅವಾಗ ನೀ ಕೈಗೆತ್ಕೋಬೋದು. ಮಾಡ್ಬೋದ್ರಿ ಅಪ್ಪ. ನಾನು ಹಂಗಾಗಿ ಇಷ್ಟು ದಿವಸ ಸುಮ್ಮನಿದ್ದೆ. ಆದ್ರೆ ನಮ್ಮ ಕೆಲಸ ಶುರು ಮಾಡಕತ್ ಕೂಡಲೇ ಮತ್ತೆ ಅದೇ ರೀತಿ ಪ್ರಾಬ್ಲಮ್ ಆಗತ್ತವ್ರಿ. ಅಷ್ಟಲ್ಲ, ಆಜು ಬಾಜು ಜನರನ್ನೆಲ್ಲ ಬಿಟ್ಟು ಇಲ್ಲಿ ಹಾಸ್ಪಿಟ್ಲ್ ಕಟ್ಟಬಾರ್ದು ಅಂತಂದು ಹೇಳಿ ಜಗಳ ಮಾಡತ್ತಾರ್ರಿ. ಏನು ಆಜು ಬಾಜು ಜನರನ್ನ ಬಿಟ್ಟು ಮಾಡತ್ತಾರ? ಏ ನಮ್ಮ ಜನರಿಗೆ ಒಂದು ಒಳ್ಳೆ ಹಾಸ್ಪಿಟ್ಲ್ ಸಿಗ್ತೈತಿ ಅಂತ ಅಂದ್ರೆ ಅವರು ಸಪೋರ್ಟ್ ಮಾಡ್ತಾರ. ಏ ತೆಗಿ ತೆಗಿ, ಇದನ್ನೋ ದೊಡ್ಡ ಕೆಲಸನ ಇದ್ದಂಗೆ ಐತಿ. ನನಗೂ ಹಂಗ ಅನ್ಸಾತೈತ್ರಿ ಅಪ್ಪ. ಅದು ಎಲ್ಲ ನೋಡಿದ್ರ ಅವರು ಆ ಏರಿಯಾ ಜನ ಇದ್ದಂಗಿಲ್ಲ. ಅಂದ್ರ ನಾ ಕೆಲವೊಬ್ರ ಹತ್ರ ಮಾತಾಡಿ ಬಂದೆ, ಅವರು ನೀವು ಹಾಸ್ಪಿಟ್ಲ್ ಯಾಕೆ ಸ್ಟಾಪ್ ಮಾಡಾತೀರಿ, ಇನ್ನೂ ಯಾಕೆ ಆಗತ್ತಿಲ್ಲ ಅಂತ ಕೇಳಿದ್ರು. ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗತ್ತೈತ್ರಿ, ಏರಿಯಾ ಜನನ ಹಿಂಗೆ ಮಾಡತ್ತಾರ ಅಂತ ಅಂದೆ. ಅದಕ್ಕೆ ಅವರು ಇಲ್ಲಿ ಬಿಡ್ರಿ, ನಮ್ಮ ಏರಿಯಾದಾಗ ಆ ರೀತಿ ಅಪೋಸಿಷನ್ ಏನೂ ಇಲ್ಲ, ನೀವು ಏನೋ ಬೇರೆ ನಿಮ್ಗೆ ಮಿಸ್ಗೈಡ್ ಆಗೈತಿ ಅಂದ್ರು. ನಾನು ಆಮೇಲೆ ಅಲ್ಲಿ ಬಂದಿದ್ದ ಜನರನ್ನೆಲ್ಲ ನೋಡಿದೆ. ಯಾಕೋ ನನಗೂ ಹಂಗ ಡೌಟ್ ಹೊಡಿತ್ರಿ. ಅವ್ರು ಯಾರು ಹಿಂಗ ನಾರ್ಮಲ್ ಜನರ ಗತೆ ಇರಲಿಲ್ಲ, ದುಡ್ಡು ಕೊಟ್ಟು ಬಂದವ್ರಿದ್ರು, ಒಳ್ಳೆ ದಾಂಡಿಗರು ಇದ್ದಂಗಿದ್ರು. ಹೌದಾ, ನೀನು ತಲೆ ಕೆಡ್ಸ್ಕೊಬೇಡ, ಈಗ ಹೋಗಿ ಮಲ್ಕೋ, ನಾನೆಲ್ಲ ಯೋಚನೆ ಮಾಡ್ತೇನೆ. ಸರಿಯಪ್ಪ, ಯಾಕೋ ಮನ್ಸಿಗೆ ಭಾಳ ಬೇಜಾರಾಗತ್ತೈತಿ, ಹಂಗಾಗಿ ಒಂದೆರಡು ದಿವಸ ರಜೆ ಹಾಕೊಂಡು ಬಂದ್ಬಿಟ್ಟೇನಿ. ಏನ್ ರಜೆ ಬಿಡಪ್ಪ, ರಜೆ ಹಾಕೊಂಡು ಮತ್ತೇನಾರ ಎಮರ್ಜೆನ್ಸಿ ಅಂದ್ರೆ ನೀ ಹೋಗಬೇಕು. ಹೌದ್ರಿಯಪ್ಪ, ಅದು ನಿಜನ. ಯಾಕಂತ ಅಂದ್ರೆ ಈಗ ಏನಾರ ಪ್ರಾಬ್ಲಮ್ ಆತಂತ ಅಂದ್ರೆ ಪೇಷಂಟ್ಗಳಿದ್ರೆ ಅವ್ರಿಗೆ ಹಿಂಗಾಗೈತಿ ಅಂತ ಕೇಳಿನೂ ನನಗೆ ಸುಮ್ಮನೆ ಇರಕ್ಕೆ ಆಗೋಂಗೇ ಇಲ್ಲ ರೀ. ಅಲ್ಲೇ ಯಾರು ಹಾಸ್ಪಿಟಲ್ ಒಳಗೆ ಹ್ಯಾಂಡಲ್ ಮಾಡಿದ್ರೆ ನನ್ನ ಅವಶ್ಯಕತೆ ಬರೋದಿಲ್ಲ. ಮತ್ತು ಕೆಲವೊಂದು ಕ್ರಿಟಿಕಲ್ ಇರ್ತಾವಲ್ಲ, ಅವಾಗ ನಾನು ಹೋಗ್ಬೇಕಾಗ್ತೈತಿ. ಹೌದಪ್ಪ, ಅಷ್ಟಿಲ್ದಂಗೆ ಅಂತಾರ ವೈದ್ಯೋ ನಾರಾಯಣ ಹರಿ ಅಂತ ಹೇಳಿ. ನಿನ್ ಪ್ರಯತ್ನ ನೀನ್ ಮಾಡು, ಆ ದೇವ್ರು ನಿನಗೆ ಫಲ ಕೊಟ್ಟ ಕೊಡ್ತಾನ. ಯಾವ್ದೇ ಕಾರಣಕ್ಕೂ ನಿನ್ ವೃತ್ತಿ ಮೇಲೆ ನೀ ಬೇಜಾರು ಮಾಡ್ಕೋಬೇಡ. ಆಯ್ತ್ರಿ ಅಪ್ಪ, ನಿಮ್ಮ ಹತ್ರ ಮಾತಾಡಿ ಯಾಕೋ ಸ್ವಲ್ಪ ಸಮಾಧಾನ ಆಗಕತ್ತೈತಿ. ನಿಮ್ಮ ಹತ್ರ ಮಾತಾಡಿದ್ರ ಆಗದೆ ಇರೋ ಕೆಲಸನೂ ಆಗ್ತೈತಿ ಅಂತ ಧೈರ್ಯ ತುಂಬ್ತೀರಿ. ಹೌದಪ್ಪ, ಈ ಅರ್ಧ ಧೈರ್ಯನ ನಮಗ ಪೂರ್ತಿ ಕೆಲಸ ಮಾಡಕ ದಾರಿ ಮಾಡ್ಕೊಡ್ತೈತಿ. ಸರಿಯಪ್ಪ, ನಾನು ವಿಚಾರ ಮಾಡ್ತೇನೆ ಏನ್ ಮಾಡ್ಬೇಕಂತ ಹೇಳಿ. ಹಂಗಂತಂತ ಹೇಳಿ ಈಗಿನ ದವಾಖಾನೆ ಒಳಗಡೆ ಇರುವಂತ ಜನರಿಗೆ ನಾನು ಮೋಸ ಮಾಡಕ್ ಹೋಗಲ್ಲಪ್ಪ. ನನಗೆ ಹಾಸ್ಪಿಟ್ಲ್ ಕಟ್ಟಿಲ್ಲ ಅಂತಂದ್ರು ಅಟ್ಲೀಸ್ಟ್ ನನ್ನ ಕೈಲಾದ ಸೇವೆ ಅಂತೂ ಮಾಡ್ತೀನಿ. ಪ್ರೈವೇಟ್ ಕ್ಲಿನಿಕ್ ಆರು ನಡೆಸ್ಬೋದಲ್ಲ? ನಡೆಸ್ಬೋದಪ್ಪ, ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾನು ಅದೇ ನಿನ್ ಜೊತೆ. Thanks ಅಪ್ಪ. ಏ ಹುಚ್ಚಪ್ಪ, ಅಪ್ಪ ಮಗನ ನಡುವ ಈ ರೀತಿ thanks ಅದು ಇದು ಬರ್ತೈತೆನಾ? ಹೋಗಿ ಮಲ್ಕೋ, ನೀ ಏನು ತಲೆ ಕೆಡ್ಸ್ಕೊಬೇಡ. ಇನ್ನೊಂದು ಸ್ವಲ್ಪ ದಿವಸದೊಳಗೆ ನೀ ಏನು ಆಸೆ ಪಟ್ಟಿಯಲ್ಲ ಅದು ನೆರವೇರೇ ನೆರವೇರ್ತೈತಿ. ಅಪ್ಪ, ನೀವು ಹೇಳೋದು ಕೇಳಿದ್ರೆ ನನಗೆ ಭಾಳ ಖುಷಿ ಆಗತೈತಿ. ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ತೇನೆ ರೀ. ನಡಿ ಹೋಗಿ ಮಲ್ಕೋ, ಏನು ಮಾಡ್ಬೇಕು ನಾನು ವಿಚಾರ ಮಾಡ್ತೀನಿ. ಸರಿಯಪ್ಪ. ಕಾಫಿ ಏನಾರು ಕಳ್ಸ್ಕೊಡ್ಲೇನ ಸೌಮ್ಯನ ಹತ್ರ? ಹಾಂ ಅಪ್ಪ, ಸ್ವಲ್ಪ ತಲೆ ನೋಯ್ಸಾತೈತಿ, ಸೌಮ್ಯ ಹೇಳಿ ಶುಂಠಿ ಕಾಫಿ ಮಾಡ್ಕೊಂಬರಕ್ಕೆ ಹೇಳ್ರಿ. ಸರಿನಪ್ಪ, ನೀವು ಹೋಗಿ ಮಲ್ಕೋ.
ನನ್ನ ಮಗ ಎಂಥ ಒಳ್ಳೆ ಕೆಲಸ ಮಾಡಾಕತ್ತಾನ, ಆದ್ರೆ ಈ ಕೆಲಸಕ್ಕೆ ಯಾರು ಕಲ್ಲು ಹಾಕಕತ್ತಾರ ಒಂದೂ ಗೊತ್ತಾಗಕತ್ತಿಲ್ಲಲ್ಲ. ಇಂಥ ಒಳ್ಳೆ ಕೆಲಸ ಮಾಡೋದಕ್ಕೆ ಆ ದೇವ್ರ ಸಹಾಯನೂ ಇರ್ತೈತಂತ, ಆದ್ರೆ ನನ್ನ ಮಗಕ್ಕೆ ಯಾರು ಈ ರೀತಿ ಕಾಲು ಅಡ್ಡ ಹಾಕಕತ್ತಾರ? ನಾನೇನೋ ಅವನಿಗೆ ಧೈರ್ಯ ಹೇಳ್ಬಿಟ್ಟೆ, ಆದ್ರೆ ನನಗೂ ಏನಂತ ಗೊತ್ತಾಗಕತ್ತಿಲ್ಲ. ಪಾಪ ನನ್ನ ಮಗನ ಆಸೆ ನೆರವೇರಿದ್ರೆ ಸಾಕು. ನಿಜ ಹೇಳ್ಬೇಕಂದ್ರೆ ಅವನು ನಮ್ಮ ಅಮ್ಮನ ಕನಸು ನಾನು ನನಸು ಮಾಡ್ಬೇಕಂತ ಹೇಳಿನ ಈ ಲೆವೆಲಿಗೆ ಬೆಳೆದಿರೋದು. ಅಮ್ಮಗೇನಾರು ಈ ವಿಷಯ ಗೊತ್ತಾತಂತ ಅಂದ್ರೆ ಆಕಿ ಭಾಳ ಬೇಜಾರು ಮಾಡ್ಕೊಂತಾಳ, ಮತ್ತೆ ಎಲ್ಲಾನು ಸೌಮ್ಯನ್ ಕಾಲ್ಗುಂಡ ಮೇಲೆ ಹೋಗ್ತೈತಿ.
ರೀ, ಸ್ವರೂಪ ಬಂದಂಗ ಆಗ್ಲಿಲ್ಲ, ಅವ್ನ್ ಧ್ವನಿ ಆತ ಇಷ್ಟೊತ್ತಿಗೆ ಬರೋನಲ್ಲ ಅವನು.
ಏನಿಲ್ಲ, ಯಾಕೋ ಸ್ವಲ್ಪ ತಲೆ ನೋಸಾತಿತ್ತಂತ, ಹಾಗಾಗಿ ರಜೆ ಹಾಕೊಂಡ್ ಬಂದಾನ. ಕಾಫಿ ಬೇಕಂತ ನೋಡು, ಶುಂಠಿ ಕಾಫಿ ಮಾಡ್ಕೊಡಕ್ಕೆ ಹೇಳಿ ಸೌಮ್ಯ.
ಅಲ್ರಿ ಆರಾಮದಾನಿಲ್ಲ, ದವಾಖಾನ್ಯಾಗ ತಲೆನೋವು ಅಂತಂದ್ರ ಅಲ್ಲೇ ಏನಾರು ಗುಳಿಗೆ ಅದು ತಗೊಂಡು ಮತ್ತೆ ಇರ್ತಿದ್ದವ, ಹಿಂಗ್ ಬರಂಗಿಲ್ಲ. ಯಾಕೋ ಏನೋ ಪಾಪ ನನ್ನ ಮಗನಿಗೆ ಏನೋ ಆಗೈತಿ, ಮನ್ಸಿಗೆ ಬೇಜಾರಾಗಿರ್ಬೇಕು ಅವಂಗ.
ಏನಿಲ್ಲ ಮರಳ, ಯಾಕಷ್ಟು ತಲೆ ಕೆಡ್ಸ್ಕೊತಿದ್ದಿ? ಹೋಗು ಮೊದ್ಲು ಸೌಮ್ಯಾಗ ಹೇಳಿ ಶುಂಠಿ ಕಾಫಿ ಮಾಡಿಸ್ಕೊಡು. ನಿನಗೆ ಗೊತ್ತಿಲ್ಲನ, ಸೌಮ್ಯ ಬಂದಾಗಿಂದ ಅವ ಸ್ವಲ್ಪ ಮನ್ಯಾಗ ಜಾಸ್ತಿ ಇರತಾನಿಲ್ಲ, ಹೆಂಡತಿ ಸಲುವಾಗಿ ಹೆಂಡತಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತಂತ ಹೇಳಿ. ಅದ್ರ ಬೇರೆ ನೀನ ಹೇಳ್ಕೊಟ್ಟಿಲ್ಲ ಅವನಿಗ.
ರೀ ನೀವೇನೋ ನನ್ನ ಹತ್ರ ಮುಚ್ಚಿಡಾತಿರಿ, ನನಗೆ ಗೊತ್ತು ನನ್ನ ಮಗ ಹೆಂಗಂತಂದ್ ಹೇಳಿ. ಅವನು ಮನಿ ಕೆಲಸ ಅಂದ್ರ ಮನಿ ಹೆಂಡತಿ ತಂದೆ ತಾಯಿ ಅಂತಂದ್ ಹೇಳಿ ಸಮಯನೂ ಕೊಡ್ತಾನ. ಹಂಗಂತಂದ್ ಹೇಳಿ ಹಾಸ್ಪಿಟ್ಲ್ ಟೈಮ್ನಾಗೆಲ್ಲ ಮನಿಗೆ ಬಂದು ಹೆಂಡತಿ ಜೊತೆಗೆ ಸಮಯ ಕಳೆಯುವಂತ ಮಗಾನು ಅಲ್ಲ ಅವನು. ಅದ್ರ ಬೇರೆ ಏನಾರ ಕೆಲ್ಸ ಇದ್ರಷ್ಟ ಅವನು ರಜೆ ಹಾಕೊಂಡ್ ಬರ್ತಾನ, ಸುಮ್ನ ಸುಮ್ನ ಬರೋದಿಲ್ಲ. ಅವ್ನ ಮನ್ಸಿಗೆ ಏನೋ ಆಗೈತಿ, ಅದಕ್ಕ ನೀವೇನೋ ಮುಚ್ಚಿಡಾತಿರಿ.
ಏನಿಲ್ಲ ಹೋಗ, ಸುಮ್ಮನೆ ಏನೋ ಬಂದಾನ ಅವನೇನೋ ಕೆಲಸ ಐತೆ ಅಂತ ಹೇಳಿ. ನೀ ಒಬ್ಬಾಕಿ ಇಲ್ಲ ಬಾರ ತಲೆ ಒಳಗೆ ತುಂಬ್ತಿ ನೋಡು, ಮತ್ತೆ ಹೋಗಿ ಕೆಳಗಿದ್ದೀನಿ ಅವನಿಗೆ.
ಅಷ್ಟ ಹೋದಲ್ರಿ, ನಿಮ್ಮನ್ನ ನಂಬೋದು ಹೋದಲ್ಲ?
ಹೂನವ ಹೋಗು, ಸೌಮ್ಯ ಹೇಳಿ ಕಾಫಿ ಮಾಡಿಸ್ಕೊಂಡು ಕೊಡು ಹೋಗು. ಮತ್ತೆ ಸಂಜೆಕಂದ್ರೆ ಹೋಗ್ಬೇಕಂತ ಅವನು.
ಹೌದಾ, ಸರಿ ತಗೋರಿ.
ನೋಡು ಮಗನ ಮನಸ್ಸು ಹೆಂಗಂತಂತ ಹೇಳಿ ಈಕಿಗೆ ಗೊತ್ತಾಗ್ಬಿಟ್ಟೈತಿ. ನನ್ನ ಮಗ ಬಂದಾನ ಸ್ವರೂಪ, ಆದ್ರೆ ಯಾವಾಗೂ ಹಿಂಗೆ ಬಂದಿಲ್ಲ. ಅಷ್ಟಕ್ಕೆ ಈಕೀಗ ಹೆಂಗ ಸುಳು ಸಿಕ್ಬಿಡ್ತು ನೋಡು. ಅಷ್ಟಿಲ್ದಂಗ ಅಂತಾರ ತಾಯಿ ಮನಸ್ಸು ಭಾಳ ಸೂಕ್ಷ್ಮ ಅಂತ ಹೇಳಿ ಎಲ್ಲ ಅರ್ಥ ಮಾಡ್ಕೊಂತಾಳ.
ಮಾವ ಅವ್ರು ಬಂದಾರಂತ ಹೌದ್ರಿ?
ಹೂನ್ವಾ, ಸ್ವಲ್ಪ ಕಾಫಿ ಮಾಡ್ಕೊಂಡು ಹೋಗಿ ಕೂಡ.
ಸರಿ ಮಾವ.
ನೀನು ಅವನಿಗ ಈಗ ಯಾಕೆ ಬಂದ್ರಿ ಏನು ಎತ್ತ ಅಂತ ಹೇಳಿ ಕೇಳಕ್ ಹೋಗ್ಬೇಡ. ಏನ ಏನೋ ಸ್ವಲ್ಪ ತಲೆ ನೋಸತ್ತಂತ ಕಾಫಿ ಕೊಟ್ಟು ಒಂದು ನಾಲ್ಕು ಚಂದಂಗೆ ಮಾತಾಡಿ ಬಂದ್ಬಿಡು. ಹಾಂ, ಇಲ್ಲಿ ನೋಡು ಸೌಮ್ಯ, ಅವನೇನಾರು ನಿನ್ನ ಹತ್ರ ಹೇಳ್ಕೊಂಡ್ರ ಧೈರ್ಯ ತುಂಬು, ಏನ ಮನ್ಸು ದುಡಿ ಧೃತಿಗೆಡೋ ಥರ ಮಾತಾಡಕ್ ಹೋಗ್ಬೇಡ.
ಸರಿ ರೀ ಮಾವ. ಹಾಂ ರೀ ಮಾವ, ಎಲ್ಲ ಸರಿ ಐತಲ್ರಿ?
ಹಾ ಹಾ ಎಲ್ಲ ಸರಿ ಐತಿ, ಅಷ್ಟೇ ಏನಾರ ಹೇಳ್ಕೊಂಡ್ರ ಅಂತ ಅಂದವ. ಯಾಕಂದ್ರೆ ಅವ ಇಷ್ಟೊತ್ತಿಗೆ ಬರೋಲ್ಲಲ್ಲ, ಸ್ವಲ್ಪ ತಲೆ ನೋಸತ್ತಂತ ಅಂತ ಹೇಳಿ ಬಂದಾನ. ನಿನ್ನ ಹತ್ರ ಏನಾರ ಹೇಳಿದ್ರಷ್ಟೇ ಹಿಂಗೆ ಮಾಡಂತ ಅಂದೆ.
ಆಯ್ತು ರೀ ಮಾವ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ.
ಸರಿ ನವ, ಹೊರಗೆ ಒಂದು ಸ್ವಲ್ಪ ನನ್ನ ಕೆಲಸ ಐತಿ, ನಾ ಹೋಗಿ ಬರ್ತೀನಿ.
ಹಾಂ ರೀ ಮಾವ, ಊಟಕ್ಕೆ ಜಲ್ದಿ ಬರ್ರಿ.
ಆಯ್ತವ.
ಆರಾಮಾಯ್ತಿಲ್ಲ ಇವ್ರೀಗ? ಮಾವಾರ್ ನೋಡಿದ್ರ ಏನೇನೋ ಮಾತಾಡಿದ್ರ. ತಡಿ ಕಾಫಿ ಆಗೈತಂದ್ರ ತೊಗೊಂಡು ಹೋಗಿ ಕೇಳಿದ್ರಾತು.
ಏನು ಮಾಡಲಿ, ಇದಕ್ಕೆಲ್ಲ ಏನು ದಾರಿ? ನಮ್ಮ ಅಪ್ಪ ಮಾತಾಡೋದು ಕೇಳಿದ್ರೆ ನನಗೆ ಭಾಳ ಧೈರ್ಯ ಬರತೈತಿ. ಇಲ್ಲ ಏನಾರ ಆಗಲಿ, ನಾನು ನನ್ನ ಹಾಸ್ಪಿಟ್ಲ್ ಕಟ್ಟಿ ನನ್ನ ಕನಸು ನಾನು ನನಸು ಮಾಡ್ಕೊಳ್ಳೇಬೇಕು. ನಮ್ಮ ಅಜ್ಜಿಗೆ ಅವ್ರು ಬದುಕಿರೋದ್ರೊಳಗಡೆ ನಾನು ಅವ್ರ ಆಸೆ ನೆರವೇರಿಸ್ಬೇಕು.
ಅರಿ ಕಾಫಿ ಕೇಳಿದ್ರಂತಲ್ಲ?
ಹಾಂ ಸೌಮ್ಯ, ಕೊಡು.
ಹಾಂ ತಗೋರಿ.
ಸೌಮ್ಯ, ಇಷ್ಟೊತ್ತಿಗೆ ಯಾಕೆ ಬಂದೆ ಅಂತಂದು ಹೇಳಿ ಕೇಳೋಂಗಿಲ್ಲ?
ಕೇಳ್ಬೇಕಂತ ಅನ್ಕೊಂಡೆ, ಮತ್ತೆ ಯಾಕೋ ನೀವು ಮನ್ಸಿಗೆ ಭಾಳ ಬೇಜಾರಾಗಿರಿ, ಹೇಳ್ತಿರಲ್ಲ ಅನ್ಕೊಂಡು ಸುಮ್ಮನಾದೆ.
ಏನಿಲ್ಲ ಬಿಡು.
ರೀ ನೀವೇನೋ ಹೇಳ್ಬೇಕಂತ ಅನ್ಕೊಳತ್ತೀರಿ, ಫಸ್ಟ್ ಕಾಫಿ ಕುಡೀರಿ, ನನ್ನ ಹತ್ರ ಡಿಸ್ಕಸ್ ಮಾಡಿರಿ, ನನ್ನ ಕಡೆ ಏನಾರ ಸೊಲ್ಯೂಷನ್ ಇದ್ರೆ ಹೇಳ್ತೀನಿ.
ಹಾಂ ಸೌಮ್ಯ.
ಆಯ್ತು ರೀ, ಕೊಡ್ರಿ, ನಾನು ಬಂದೆ, ನೀವು ಮಲ್ಕೊಂಡಿರಿ.
ಸೌಮ್ಯ
ರೀ
ಅದು ಆ ಕಾಫಿ ಕಪ್ ಅಲ್ಲೇ ಇಟ್ಟು ಬಾ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು.
ಏನು ಹೇಳಕ್ಕೆ ಕರ್ದಿರ್ಬೋದು ಇವರು? ಹಾಂ ಹೇಳ್ರಿ.
ಕೂತ್ಕೋ ಸೌಮ್ಯ ಇಲ್ಲೇ.
ರೀ ಎಲ್ಲ ಚೆನ್ನಾಗೈತಲ್ಲ, ಏನಾರ ಪ್ರಾಬ್ಲಮ್ ಐತಿ ನನ್ನ ಹತ್ರ ಹೇಳ್ಕೊಳ್ರಿ.
ಏನಿಲ್ಲ ಸೌಮ್ಯ, ಅದು ಹೇಳಿದ್ನಲ್ಲ ಹಾಸ್ಪಿಟ್ಲು.
ಇದ ಆಗಿರೋದು ಮನ್ಸಿಗೆ ಭಾಳ ಬೇಜಾರಾಗತ್ತಿತ್ತು ನನಗೆ.
ರೀ, ನನಗೆ ಗೊತ್ತಾಯ್ತು ಇದಕ್ಕೆಲ್ಲ ಕಾರಣ ನಾನು.
ನೀನಾ? ಹೆಂಗೆ ಸೌಮ್ಯ, ಈ ಏನಂತ ಹೇಳತ್ತಿದ್ದೀನಿ ನೀನು?
ರೀ, ನಾನು ಈ ಮನೆಗೆ ಬರೋದಕ್ಕಿಂತ ಮುಂಚೆ ನಿಮ್ಮೆಲ್ಲ ಕನಸುಗಳು ಆರಾಮಾಗಿ ನೆರವೇ ನೆರವೇರಾಕತ್ತಿದ್ದು, ಎಲ್ಲನೂ ಈಡೇರಾತಿತ್ತು. ಯಾವಾಗ ನಾನು ಇಲ್ಲಿ ಬಂದೆ, ನಿಜ ರೀ, ದೊಡ್ಡಮ್ಮ ಹೇಳ್ತಿದ್ದಿದ್ದು ನನ್ನ ಕಾಲ್ಗುಣ ಸರಿ ಇಲ್ಲ. ನಿಮ್ಗೆ ಒಂದು ಮಾತು ಹೇಳಿ.
Stop it ಸೌಮ್ಯ.
ರೀ, ನಿಜ ರೀ, ನಾನು ಅವರೆಲ್ಲ ಹೇಳಿದ್ರೆ ಹಂಗೆ ಅನ್ಕೊಂತಿದ್ದಿಲ್ಲ. ಆದ್ರೆ ನಿಮ್ಮ ಜೀವನದಾಗ ನಾನು ಬಂದಮೇಲೆ ನಿಮ್ಮ ಜೀವನದೊಳಗಡೆ ನಡೀತಾ ಇರೋ ಏರಿಳಿತಗಳಿಗೆ ನಾನ ಕಾರಣ. ನನಗೆ ಗೊತ್ತು ರೀ, ಅಜ್ಜಿ ಹೇಳಿದ ನಿಜ, ನನ್ನಿಂದನೇ ಇದೆಲ್ಲ ಹಿಂಗೆ ಆಗಕತ್ತಿತ್ತು.
ಸೌಮ್ಯ, ಯಾಕಷ್ಟು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದಿ? ನಾನು ಬೇರೆ ಏನೋ ಯೋಚನೆ ಮಾಡಾತೀನಿ, ಇದ್ರಾಗ ನಿನ್ನ ಕಾಲ್ಗುಣ ಅಲ್ಲ. ಯಾಕಿಷ್ಟು ತಲೆ ಒಳಗೆ ತಗೊಂಡಿದ್ದೀನಿ ನೀನು?
ರೀ, ನಿಮ್ಗೆ ಇನ್ನೂ ಒಂದು ಮಾತು ಹೇಳ್ತೇನೆ ರೀ, ದಯವಿಟ್ಟು ನೀವು ನನ್ನನ್ನು ಮನೆಗೆ ಕಳಿಸ್ರಿ. ಬೇಡ ಬೇಡ, ನಾನು ನಾನು ನಿಮ್ಮ ಜೊತೆಗೆ ಇರಲ್ಲ ರೀ, ಬೇರೆ ಎಲ್ಲರ ಹೋಗ್ಬಿಡ್ತೀನಿ. ಆಮೇಲೆ ನಿಮ್ಮ ಹಾಸ್ಪಿಟ್ಲೆಲ್ಲ ಆಗ್ತೈತಿ, ನಿಮ್ಮ ಕನಸು ನನಸಾಗ್ತೈತಿ. ನಾನು ನಿಮ್ಮ ಜೊತೆಗೆ ಇದ್ದಷ್ಟು ದಿವಸ ನಿಮ್ಗೆ ಯಾವ್ದ್ರೊಳಗಡೆನೂ ಏಳಿಗೆ ಅನ್ನೋದು ಸಿಗೋದಿಲ್ಲ.
Soumya, don't speak like foolish.
ಇಲ್ಲ, ನನಗೆ ಗೊತ್ತು ನನ್ನಿಂದನ ನಿಮಗೆ ಹಿಂಗೆ ಆಗಾಕತ್ತಿದ್ದು.
ನಿನಗೆ ಎಷ್ಟು ಸರಿ ಹೇಳಬೇಕು ಸೌಮ್ಯ, ನಿನ್ನಿಂದ ಅಲ್ಲ, ಇದ್ರ ಹಿಂದೆ ಬೇರೆ ಏನೋ ಕೆಲಸ ನಡೀತಾ ಐತಿ, ಅದನ್ನ ನಾ ಕಂಡು ಹಿಡಿತೇನೆ. ಆದ್ರೆ ಏನಂತಂದು ಹೇಳಿ ನೀ ಪೂರ್ತಿ ಕೇಳಿದ್ಮೇಲೂ ಇಷ್ಟು ಮಾತಾಡ್ತೀಯಲ್ಲ, ನೀ ಸೊಲ್ಯೂಷನ್ ಕೊಡಬೇಕು. ಆ ಸೊಲ್ಯೂಷನ್ ಈಗ ನೀನ ಪ್ರಾಬ್ಲಮ್ ಆಗ್ಬೇಡ ನೋಡು. ನಾನು ಹೇಳಿದ ಕೂಡಲೇ ಅಪ್ಪ ನನಗೆ ಧೈರ್ಯ ಹೇಳಿ ಕಳ್ಸಿದ್ರು. ನನಗೆ ಏನೋ ಒಂದು ಜೀವನದಾಗ ಉತ್ಸಾಹ ಬಂದು ಮತ್ತೊಂದ್ಸರಿ ಅದ್ರೊಳಗೆ ಕೈ ಹಾಕ್ಬೇಕು ಅಂತ ಅನಿಸ್ತು. ಅದನ್ನ ಈ ರೀತಿ ಮಾತಾಡಿದ ತಕ್ಷಣ ನನಗೂ ನಿನ್ ಥರನೇ ಯೋಚನೆ ಮಾಡೋ ಥರ ಮಾಡಕತ್ಬಿಟ್ಟಿದಿ.
ಅಯ್ಯೋ ಹೌದಲ್ಲ, ಮಾವ ನನಗೆ ಹೇಳಿದ್ದೇನು?
ರೀ ಸಾರಿ, ಅದೇನೋ ಮನ್ಸಿಗೆ ಹಂಗೆ ಬಂದ್ಬಿಡ್ತು, ಅದಕ್ಕೆ ಹೇಳ್ದೆ. ಈಗ ಏನು ಮಾಡ್ಬೇಕಂತ ಅನ್ಕೊಂಡಿರಿ?
ಏನೋಪ್ಪ, ನನಗೂ ಒಂದು ಗೊತ್ತಾಗಕತ್ತಿಲ್ಲ, ಏನು ಮಾಡೋದು?
ಹಾಂ ರೀ, ಅದು ನಮ್ಮ ನಮ್ಮ ಫ್ರೆಂಡ್ ಭವ್ಯ ಅಂದ್ರೆ ನಮ್ಮ ಮೇಡಮ್.
ಹಾಂ, ಅದ ಮೊನ್ನೆ ಮದುವೆ ಆಯ್ತಲ್ಲ, ಹೌದು, ಹೆಂಗದಾರಂತ ಅವ್ರೀಗ?
ಅದು ರೀ, ನಾನು ಒಂದೆರಡು ಸರಿ ಫೋನ್ ಮಾಡಿದೆ, ಆದ್ರೆ ಅವರು ಪಿಕ್ ಮಾಡಿಲ್ಲ. ಯಾಕೋ ಏನೋ ಮದುವೆ ಆಗೈತಲ್ಲ, ಭಾಳ ಖುಷಿ ಒಳಗಿರ್ಬೋದು, ಆಮೇಲೆ ಕೆಲಸ ಎಲ್ಲ ಇರ್ಬೋದಲ್ಲ, ಹಾಗಾಗಿ ಫೋನ್ ಪಿಕ್ ಮಾಡಾತಿಲ್ಲ ಅನ್ಕೊಂಡು ಸುಮ್ಮನಾದೆ.
ಹುಚ್ಚಿ, ಅಲ್ಲಾಗಿದ್ದ ವಿಷಯನ ಬೇರೆ, ಪಾಪ ಅವ್ರ ಮನ್ಸಿನ ನೋವು ಅವ್ರಿಗೆ ಗೊತ್ತು.
ಹಾಗಾಗಿ ನಾನೇನು ಟ್ರೈ ಮಾಡಿಲ್ಲ, ಮತ್ತೆ ನೋಡ್ತೀನಿ, ಮತ್ತೆ ಯಾವಾಗಾರ ಫ್ರೀ ಇದ್ದಾಗ ಮಾಡ್ತೀನಿ. ಅಂದ್ರೆ ಪಾಪ ಅವರು ಈಗ ಮದುವೆ ಆಗೈತಲ್ಲ ಹೊಸದಾಗಿ, ಅಲ್ಲಿ ಇಲ್ಲಿ ಅಂತೇಳಿ ಓಡಾಡೋದು ಇರ್ತೈತಿ, ಅದಕ್ಕೆ ಸುಮ್ಮನಾಗೇನಿ.
ಹಾಂ, ಏನಾಯ್ತು ಹೇಳಿ, ಏನೋ ಹೇಳಾತಿದ್ದೀನಿ ನೀನು?
ಹಾಂ, ಅದೇ ಅವ್ರ ಭಾವ, ಅವರು ಅವ್ರ ಹೆಸರು
ಅದ ಸೂರಜ್ ಲಾಯರ್ ಅದಾರಲ್ಲ ಅವ್ರದಲ್ಲ?
ಹಾಂ ಅವರ ಅವರು ನಿಮ್ಗೆ ಅವತ್ತು ಆ ಮದುವೆ ದಿವಸ ನಿಮ್ಗೆ ಹೇಳಿದ್ರಲ್ಲ ರೀ, ಅದೇ ನೀವೇನೇನೋ ಮಾತಾಡಿದ್ರಿ ಅವತ್ತೆಲ್ಲ, ಡೀಟೇಲ್ಸ್ ಎಲ್ಲ ಹೇಳಿದ್ರಿ ಅವರು. ಇದ್ರ ಬಗ್ಗೆ ಎಲ್ಲ ನನಗೆ ಹೇಳ್ರಿ, ಏನೇನೋ ಡಾಕ್ಯುಮೆಂಟ್ಸ್ ಅದಾವೆಲ್ಲ ತೊಗೊಂಬಂದು ಕೊಡ್ರಿ, ನಾನು ನಿಮ್ಗೆ ಇದ್ರೊಳಗೆ ಹೆಲ್ಪ್ ಮಾಡ್ತೀನಿ. ಅದು ಹೆಂಗೆ ನೀವು ಹಾಸ್ಪಿಟ್ಲ್ ಮಾಡೋಕ್ಕಾಗಂಗಿಲ್ಲ ಅಂತಂದು ಹೇಳಿ ನೋಡ್ತೇನೆ ನಾನು ಅಂದಿದ್ರು. ನೀವು ಯಾಕೆ ಅವ್ರ ಹತ್ರ ಹೋಗಿ ತೊಗೊಂಡು ಹೋಗಿದ್ನೆಲ್ಲ ತೋರಿಸ್ಬಾರ್ದು?
ಹಾಂ ಸೌಮ್ಯ, ನಾನು ಹಂಗೆ ಅನ್ಕೊಂಡೆ, ಎಲ್ಲ ಕಲೆಕ್ಟ್ ಮಾಡ್ಕೊಂಡೆ, ತೊಗೊಂಡು ಇನ್ನೇನು ಅವ್ರ ಹತ್ರ ಹೋಗಬೇಕು ಅಂತೇಳಿ ಹೊಂಟಿದ್ದೆ. ಅಷ್ಟೊತ್ತಿಗೆ ಫೋನ್ ಬಂತು, ಯಾಕೋ ಆಗಲ್ಲ ಅಂತ ಅನಿಸ್ತು, ಹಾಗಾಗಿ ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ.
ರೀ, ಕೆಲಸ ಆಗೋದಿಲ್ಲ ಅಂತಂದು ಹೇಳಿ ಯಾಕಂತೀರಿ? ಯಾವತ್ತಿದ್ರೂ ನಮ್ಮ ಪ್ರಯತ್ನ ಮುಖ್ಯ. ನಮ್ಮ ಪ್ರಯತ್ನ ಇತ್ತು ಅಂತಂದ್ರೆ ಆ ಕೆಲಸ ಆಗ್ತೈತಿ ಅಂತ ನಿಮ್ಮ ಹಣೆ ಬರ್ದಾಗ ಬರ್ದಿದ್ರ ಅವಾಗ ಆಗೇ ಆಗ್ತೈತಿ. ಕಷ್ಟಪಟ್ರೆ ಎಲ್ಲಾನು ಸಿಗ್ತೈತಿ.
ನಾನು ಕಷ್ಟನ ಪಡ್ತಿರೋದಲ್ಲ ಸೌಮ್ಯ, ಆದ್ರೆ ನಾನು ಹಣೆ ಬರ್ದಾಗ ಅಲ್ಲಕ್ಕಿಲ್ಲ ಅಂತ ಅನ್ಕೊಂತೀನಿ.
ರೀ, ನೀವು ಲಕ್ ಇಲ್ಲ ಅಂತ ಯಾಕೆ ಅನ್ಕೊಂತೀರಿ? ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಸಿಗ್ಬೋದು ಅಂತ ಬರ್ದಿರ್ಬೋದಲ್ಲ.
ಸರಿ, ಈಗೇನು ಮಾಡಂತಿ ನನಗೆ?
ಅಲ್ಲ, ಈಗ ಒಂದ್ಸಲ ನೀವು ಅವ್ರ ಹತ್ರ ಹೋಗಿ ಮಾತಾಡ್ರಲ್ಲ, ಅದೇ ನಿಮ್ಮ ಅಷ್ಟಕ್ಕೆ ನೀವೇ ಡಿಸೈಡ್ ಮಾಡ್ಕೊಂತೀರಿ. ಎಲ್ಲ ತೊಗೊಂಡು ಹೋಗಿ, ಪೇಪರ್ಸ್ ಡಾಕ್ಯುಮೆಂಟ್ಸ್ ಏನೇನು ರಿಲೇಟೆಡ್ ಅದಾವಲ್ಲ ತೊಗೊಂಡು ಹೋಗ್ರಿ. ಅವ್ರು ಸ್ವಲ್ಪ ಹೋಲ್ಡ್ ಇರೋ ಲಾಯರೇ.
ಹಂಗಂತೀಯ ಸೌಮ್ಯ?
ಹ್ಞೂ, ನೀವು ಇನ್ನು ಹಿಂದೆ ಹಾಕ್ಬೇಡ್ರಿ, ಯಾಕಂದ್ರೆ ಕೈ ಮೀರಿ ಹೋದ್ರೆ ಆಗೋದಿಲ್ಲ. ಅವ್ರಿಗೆ ಎಲ್ಲೆಲ್ಲಿ ಕಾಂಟ್ಯಾಕ್ಟ್ಸ್ ಅದಾವ ಅಂತ ಹೇಳಿ ನಿಮ್ಗೆ ಗೊತ್ತಿಲ್ಲ.
ಹಂಗ ಭವ್ಯಾಕ ಒಂದ್ಸರಿ ಮಾತಾಡತ್ತಿದ್ರು, ಅವ್ರ ಬಗ್ಗೆ ಹೇಳ್ದಾಗ ನನಗೂ ಗೊತ್ತಾತು. ಅವ್ರು ಹಿಡಿದಿರೋಂಥ ಕೇಸು ಇನ್ನೂವರೆಗೂ ಫೇಲ್ ಅನ್ನೋದೇ ಇಲ್ಲಂತ ಗೊತ್ತೇನ್ರಿ?
ಹ್ಞೂ ನಾನು ಕೇಳೇನಿ, ಮತ್ತೆ ಸುಮ್ಮನೆ ಈ ಕೇಸ್ ತೊಗೊಂಡು ಅವರು ಸೋಲೋ ಥರ ಆಗ್ಬಾರ್ದಲ್ಲ.
ಆ ರೀತಿ ಏನೂ ಇಲ್ಲ ನೋಡ್ರಿ. ನನಗೆ ಹೇಳಿದ್ರಿ, ಈಗ ನೀವು ಈ ರೀತಿ ಥಿಂಕ್ ಮಾಡತ್ತಿಲ್ಲ, ಅದಕ್ಕೆ ಏನು ಅನ್ಬೇಕು? ಆಸ್ ಎ ಡಾಕ್ಟರ್ ನೀವು ಈ ರೀತಿ ನೆಗೆಟಿವ್ ಆಗಿ ಥಿಂಕ್ ಮಾಡ್ಬೋದಾ?
ಹೌದಲ್ಲ ಸೌಮ್ಯ, ನೀ ಒಂದು ಮಾತು ಹೇಳಿದ್ದೆ ನನಗೀಗ ಪಾಸಿಟಿವಿಟಿ ಬಂತು. ಅಲ್ಲ ಅಪ್ಪನೂ ಹೇಳಿ ಕಳ್ಸಿದ್ರು, ಮತ್ತೆ ಯಾಕೋ ಮನ್ಸಿಗೆ ಬೇಜಾರಾಗಿತ್ತು. ಈಗ ನೀ ಹೇಳ್ದಲ್ಲ, ಇಲ್ಲ ನನ್ನ ಪ್ರಯತ್ನ ನಾನು ಮಾಡ್ತೀನಿ. ನಾನು ಕೆಲವೊಬ್ಬರಿಗೆ ಇನ್ಸ್ಪಿರೇಷನ್ ಆಗಬೇಕು ಹೊರತು ನನ್ನ ಸೋಲಾತಲ್ಲ ಅಂತಂದು ಹೇಳಿ ಬೇಜಾರು ಮಾಡ್ಕೊಂಡು ಕುತ್ಕೊಂಡು ಇನ್ನೊಬ್ಬರಿಗೆ ನನ್ನ ಸೋಲಿಂದ ಅವರು ಖುಷಿ ಪಡೋ ಥರ ಮಾಡಬಾರ್ದು.
ಹೌದಲ್ಲ? ಅವ್ರು ಯಾರು ಏನಾದರೂ ಮಾಡಲಿ, ನಿಮ್ಮ ಕೆಲಸ ನೀವು ಮಾಡ್ರಿ, ನಿಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗ್ತೈತಿ. ಅದ್ರಾಗ ಬೇರೆ ನೀವು ಮಾಡ್ತಾ ಇರೋ ಕೆಲಸ ಒಳ್ಳೆ ಕೆಲಸ, ನಿಮ್ಗೆ ಸಪೋರ್ಟ್ ಸಿಕ್ಕ ಸಿಗ್ತೈತಿ.
ಸರಿ ಸೌಮ್ಯ, ನಾನು ಮೊದಲು ಹೋಗಿ ಮಾತಾಡ್ಬರ್ತೇನೆ ಅವ್ರ ಹತ್ರ.
ಇವಾಗ ಹೋಗ್ತೀರಾ?
ಹಾಂ ಸೌಮ್ಯ, ಈಗ ಹೋಗ್ತೀನಿ. ಭಾಳ ಡಿಲೇ ಮಾಡೋದು ಬೇಡ, ಈಗ ಭಾಳ ಡಿಲೇ ಆಗೈತಿ. ಇನ್ನೊಂದು ಸ್ವಲ್ಪ ದಿವಸ ಬಿಟ್ಬಿಟ್ಟೆ ಅಂತಂದ್ರೆ ಕೈ ತಪ್ಪಿನ ಹೋಗ್ಬಿಡ್ತೈತಿ. ಇಷ್ಟು ದಿವಸ ಹಾಕಿರೋ ಇನ್ವೆಸ್ಟ್ಮೆಂಟು ಎಲ್ಲ ಹಾಳಾಗ್ತೈತಿ. ನಾನು ಏನೇ ಇದ್ರೂ ಅದನ್ನ ಉಳಿಸ್ಕೋಬೇಕು. ನಾನು ಈಗ ಚಾಲೆಂಜಿಂಗ್ ಆಗಿ ತೊಗೊಳತ್ತೀನಿ.
ಸರಿ ಹಂಗಂದ್ರ ಹೋಗಿ ಬರ್ರಿ, ಜಲ್ದಿ ಬರ್ರಿ ಊಟಕ್ಕೆ.
ಸರಿ ಸೌಮ್ಯ, ನಾನು ಹೋಗಿ ಮಾತಾಡ್ಕೊಂಡು ಬರ್ತೀನಿ. ನನ್ಗೆ ಜಲ್ದಿ ಬಂದರೆ ಮನೆಗೆ ಬರ್ತೀನಿ, ಇಲ್ಲಾಂದ್ರೆ ಹಾಸ್ಪಿಟ್ಲಿಗೆ ಹೋಗಿರ್ತೀನಿ.
ಅದು ನೀವು ರಜೆ ಹಾಕೊಂಡೇನಂದ್ರಲ್ಲ?
ಇಲ್ಲ, ಅವ್ರ ಹತ್ರ ಹೋಗಿ ಎಲ್ಲ ಸೊಲ್ಯೂಷನ್ ಸಿಗ್ತೈತಿ ಅಂತ ಹೇಳಿ ಧೈರ್ಯ ಬಂತು ಅಂತಂದ್ರೆ ಮತ್ತೆ ನಾನು ವರ್ಕ್ ಮಾಡೋಕೆ ಇಂಟ್ರೆಸ್ಟ್ ಬರ್ತೈತಿ. ಸುಮ್ಮನೆ ನಾನು ಇಲ್ಲ ಅಂದ್ರೆ ಅಲ್ಲಿ ಪ್ರಾಬ್ಲಮ್ ಆಗಬಾರ್ದಲ್ಲ ಪೇಷಂಟ್ಸಿಗೆ.
ನೀವು ಯಾಕೋ ಭಾಳ ಟಯರ್ಡ್ ಆದಂಗೆ ಅನಿಸ್ತಾ ಐತ್ರಿ. ನೀವು ನಿಮ್ಮ ಆರೋಗ್ಯನೂ ಮುಖ್ಯ ಅಲ್ಲ, ನೀವು ಸ್ವಲ್ಪ ರೆಸ್ಟ್ ತಗೋರಿ. ತಗೊಂಡು ಆಮೇಲೆ ಅಲ್ಲೇ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿರಿ. ಅಂದ್ರೆ ನಿಮ್ದು ಈ ಮನಸ್ಥಿತಿ ಒಳಗಡೆ ಹೋಗಿ ಅಲ್ಲಿ ಪ್ರಾಬ್ಲಮ್ ಆಗಬಾರ್ದಲ್ಲ ಪೇಷಂಟ್ಸಿಗೆ.
ನಿಜ ಸೌಮ್ಯ, ಆದರೆ ನಾನು ಪೇಷಂಟ್ಸ್ ಹತ್ರ ಹೋದೆ ಅಂತಂದ್ರೆ ನಂದೆಲ್ಲ ಪ್ರಾಬ್ಲಮ್ಸ್ ತೊಗೊಂಡು ಹೋಗೋದಿಲ್ಲ. ನನ್ನ ಪ್ರಾಬ್ಲಮ್ಸ್ನೆಲ್ಲ ಹೊರಗೆ ಬಿಟ್ಟು ಹೋಗಬೇಕು. ನನ್ನಿಂದ ಹಾಸ್ಪಿಟ್ಲ್ ಕಟ್ಟಿದ ಮೇಲೆ ಅವ್ರಿಗೆ ಉಪಯೋಗ ಆಗಬೇಕಂತ ಏನೂ ಇಲ್ಲ. ನಾ ಕಲ್ತಿರೋ ವಿದ್ಯೆಯಿಂದ ಇವಾಗ ಉಪಯೋಗ ಆಗಕತ್ತೈತಿ.
ಸರಿ ರೀ, ಹಂಗಂದ್ರೆ ಹೋಗಿ ಬರ್ರಿ. ಅಡುಗೆ ಎಲ್ಲ ಬೇಗ ಬೇಗ ಮಾಡ್ತೀನಿ, ಊಟ ಮಾಡಿ ಹೋಗ್ಬಿಡ್ತೀರನ?
ಬೇಡ ಬೇಡ, ಹೋಗಿ ಬರ್ತೇನಂತ ಬಂದು ಊಟ ಮಾಡಿ ಹಾಸ್ಪಿಟ್ಲಿಗೆ ಹೋಗ್ತೇನಾತ.
ಸರಿ ರೀ, ಆಯ್ತು.
Thanks ಸೌಮ್ಯ.
ಯಾಕ್ರಿ?
ಏನಿಲ್ಲ, ನಾನು ಏನೂ ನನಗೆ ಆಗಕತ್ತಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಕುಂತಿದ್ದೆ. ಆದ್ರೆ ನೀನಲ್ಲ ಈ ದಾರಿ ತೋರಿಸಿದ್ದು. ಖರೇನ ನಾನು ಸೂರಜ್ ಅವ್ರನ್ನ ಮರ್ತಾ ಬಿಟ್ಟಿದ್ದೆ.
ಅಯ್ಯೋ, ಅದಕ್ಕೆಲ್ಲ ಯಾಕ್ರಿ, ಹೋಗಿ ಬರ್ರಿ. ಗಂಡ ಹೆಂಡತಿ ನಡುವ ಈ ರೀತಿ ಎಲ್ಲ thanks ಅದು ಇದು ಇರ್ತೈತೆನ.
ತಗೊಳಪ್ಪ, ಮಾವ ಸೊಸಿ ಇಬ್ರು ಒಂದೇ ಡೈಲಾಗ್ ಹಿಡ್ಕೊಂಡ್ಬಿಟ್ಟಿರಿ.
ಅಂದ್ರೆ ತಾವು ಮಾವನವ್ರ ಹತ್ರನೂ ಹೋಗಿ ಸಾರಿ ಕೇಳಿದ್ರಾ?
ಏಯ್ ಬುದ್ಧು, ಸಾರಿ ಅಲ್ಲ, thanks ಹೇಳಿದ್ದೆ.
ಓ, ನನ್ನ ಬುದ್ಧಿಗಿಷ್ಟು ಅದಕ್ಕೆ ಅಂದ್ ಕಳ್ಸಾರ. ಮತ್ತೆ ನೀವು ನಮ್ಮವರು ತಮ್ಮವರು ಅನ್ನೋರ್ ಮುಂದೆ thanks ಸಾರಿ ಅನ್ಕೊಂತ ಕುತ್ಕೊಂಡ್ರೆ ಯಾರು ಎಕ್ಸ್ಪೆಕ್ಟ್ ಎಕ್ಸೆಪ್ಟ್ ಮಾಡ್ಕೊಂತಾರ?
ಸರಿ ಬಿಡು, ನಾನು ಸಾಯಂಕಾಲ ಬರ್ತೀನಿ. ನಿನಗೆ ಎಷ್ಟು ನನಗೆ ಬುದ್ಧಿವಾದ ಹೇಳ್ಬೇಕು ಅನಿಸುತ್ತಲ್ಲ ಅವಾಗ ಹೇಳು. ಈಗ ನಾನು ಹೋಗ್ಲಾ ಮೇಡಮ್ ಅವರೇ?
ಆಯ್ತು ಬಾಸ್, ಹೋಗಿ ಬನ್ನಿ. ನೀವು ಹೋಗಿರೋ ಕೆಲಸ ಆದಷ್ಟು ಬೇಗ ಸಕ್ಸಸ್ ಆಗಲಿ.
Thank you my lord.
<laughs> ಏನ್ರಿ ನೀವು ಲಾಯರ್ ಹತ್ರ ಹೊಂಟೇನಿ ಅಂದ ತಕ್ಷಣ ಒಳ್ಳೆ ಲಾಯರ್ ಥರನ ಮಾತಾಡಕ್ ಹತ್ಬಿಟ್ಟಿರಲ್ಲ.
ಹ್ಞೂ ಲಾಯರ್ ಹತ್ರ ಹೊಂಟಿರ್ಬೋದು, ಆದ್ರೆ ನನಗೆ ಯಾಕೋ ನನ್ನ ಹೆಂಡತಿನೂ ಲಾಯರ್ ಥರನೇ ಅನಿಸ್ತಾ ಇದ್ದಾಳೆ.
ಹ್ಮ್, ಇದಕ್ಕೆ ಏನು ಕಮ್ಮಿ ಇಲ್ಲ. ಸರಿ ಹೋಗಿ ಬರ್ರಿ.
ಬಾಯ್ ಸೌಮ್ಯ, ಸಾಯಂಕಾಲ ಸಿಗ್ತೇನಾತ.
ಆಯ್ತು ರೀ, ಹೋಗಿ ಬರ್ರಿ.
ಹಬ್ಬ, ಈಗ ಸ್ವಲ್ಪ ಮನ್ಸಿಗೆ ಸಮಾಧಾನ ಆತು.
ನನಗೆ ಗೊತ್ತು ರೀ, ನಾನೇನೋ ನಿಮ್ಗೆ ಇಷ್ಟೆಲ್ಲ ಹೇಳಿ ಕಳಿಸಿದೆ. ಈಗ ನೀವು ಅವ್ರ ಹತ್ರ ಹೋಗಿದ್ದಕ್ಕೆ ನೀವು ಹೋಗಿರೋ ಕೆಲಸ ಸಕ್ಸಸ್ ಆದ್ರೆ ಸಾಕು. ಎಲ್ಲರೂ ನನ್ನ ಕಾಲ್ಗುಣನ ಆಡ್ಕೊಂತಾರಂತ ಹೇಳಿ ಅಲ್ಲ, ನೀವು ಹಿಡ್ದಿರೋ ಅಂಥ ಕೆಲಸ ಎಲ್ಲರಿಗೂ ಒಳ್ಳೇದಾಗುವಂಥ ಕೆಲಸ. ಇದ್ರೊಳಗಡೆ ಅವ್ರ ಕಾಲ್ಗುಣ ಇವ್ರ ಕಾಲ್ಗುಣ ಅಂತ ಹೇಳಿ ಪ್ರ ಪ್ರಶ್ನೆ ಬರೋದಿಲ್ಲ. ಒಟ್ಟು ನಿಮಗೆ ಸಕ್ಸಸ್ ಅನ್ನೋದು ಸಿಗ್ಬೇಕು. ಯಾಕಂದ್ರೆ ನಿಮ್ಮ ಉದ್ದೇಶ ಚೆನ್ನಾಗೈತಿ, ಹಾಗೆ ಆಗ್ತೈತಿ. ನನ್ನ ಮನಸ್ಸು ಹೇಳ್ತಾ ಐತಿ. ಇವರು ಮೇ ಬಿ ಜಲ್ದಿ ಬರ್ಬೋದು. ಜಲ್ದಿ ಜಲ್ದಿ ಅಡುಗೆ ಮಾಡಿ ಮುಗಿಸಿ ಕುತ್ಕೊಂಡ್ರೆ ಪಾಪ ಅವ್ರು ಮಧ್ಯಾಹ್ನ ಬಂದಾಗ ಊಟಕ್ಕರ ನೀಡಕ್ಕೆ ಬರ್ತೈತಿ. ಮತ್ತು ನಾ ಲೇಟ್ ಮಾಡಕತ್ತೆ ಅಂದ್ರೆ ಅಮ್ಮನ ಅಡುಗೆ ಮಾಡಕ್ಕೆ ಶುರು ಮಾಡಿಬಿಡ್ತಾರೆ.